ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರರಿಗೆ ಕಳೆದ 4-5 ವರ್ಷಗಳಿಂದ ವೇತನ ಹೆಚ್ಚಳ ಮಾಡಿಲ್ಲ. ಹೀಗಾಗಿ ದಿನನಿತ್ಯ ಬಳಸುವ ಅಗತ್ಯ ವಸ್ತುಗಳ ಬೆಲೆ ಇವತ್ತು ಗಗನಕ್ಕೇರಿದೆ. ಅದ್ರ ವೇತನ ಎಷ್ಟಿತ್ತು ಅಷ್ಟೇ ಅದ. ಹಿಂಗಾಗಿ ಬಹಳಷ್ಟು ಸಂಕಷ್ಟದಾಗ ಒದ್ದಾಡ್ತಾ ಇದ್ದಾರೆ ನೌಕರರು. ಇವತ್ತು ನಾವು ಸರ್ಕಾರಕ್ಕೆ ಕನಿಷ್ಠ ಮಿನಿಮಮ್ ವೇಜು 31,000 ರೂಪಾಯಿ ಕೊಡ್ಬೇಕಂತೇಳಿ ಇವತ್ತು ನಾವು ಹೋದ ಬೆಳಗಾವಿ ಅಧಿವೇಶನದಲ್ಲೂ ಕೂಡ ಬೇಡಿಕೆ ಇಟ್ಟಿದ್ವಿ. ಅವಾಗ ಅಲ್ಲಿ ಮಂತ್ರಿಗಳ ಲಾಡ್ ಅವರು ಬಂದು ನಿಮ್ಗೆ ಈ ಸಲ ನಾವು 31,000 ರೂಪಾಯಿ ಕನಿಷ್ಠ ವೇತನ ಕೊಡ್ತೀವಿ ಅಂತ ಒಪ್ಕೊಂಡಿದ್ರು. ಆದ್ರೆ ಮತ್ತೆ ಪುನಃ ಅಧಿವೇಶನ ಬಂದ್ರು ಅದ್ರ ಬಗ್ಗೆ ಇವ್ರು ಚಕಾರ ಎತ್ತಾ ಇಲ್ಲ, ದುಡ್ದು ವೇತನ ಕ್ಲಿಯರ್ ಆಗಿ ಕೊಡ್ತಾ ಇಲ್ಲ. ಝೋನ್ 1, 2, 3 ಇದ್ದಿದ್ದು 4 ಅಂತೇಳಿ ಮಾಡಿ ಇದ್ದಂಥ ಸ್ಯಾಲ್ರಿಯಲ್ಲೇ ಮತ್ತೆ 1,000 1,500 ರೂಪಾಯಿ ಕಡಿತ ಮಾಡ್ಯಾರ. ಸರ್ಕಾರ ಪ್ರತಿ ವರ್ಷನೂ ವೇತನ ಹೆಚ್ಚಳ ಮಾಡೋದು ಬಿಟ್ಟು ವೇತನ ಕಡಿಮೆ ಮಾಡ್ಯದ. ಹಿಂಗಾಗಿ ಇವತ್ತು ವೇತನ ಹೆಚ್ಚಿಗೆ ಮಾಡಬೇಕು ಅಂತ ಹೇಳಿ ನಾವು ಬೆಳಗಾವಿ ಅಧಿವೇಶನಕ್ಕೆ ಇದೇ ತಿಂಗಳ ಡಿಸೆಂಬರ್ 18ಕ್ಕೆ ಸಾವಿರಾರು ಜನ ಹೋಗಿ ಧರಣಿ ಕೊಡ್ಬೇಕಂತ ಹೇಳಿ ನಿರಂತರ ಧರಣಿ ಮಾಡ್ಬೇಕಂತ ತೀರ್ಮಾನ ಮಾಡಿದ್ವಿ. ಅದಲ್ಲದೆ ಇವತ್ತು ನಮ್ಮ ಪ್ರಮುಖ ಬೇಡಿಕೆ ಅಂದ್ರೆ ಅವರು ವಾರಕ್ಕೊಂದು ರಜೆ ಕೊಡಲ್ಲ, ರಜೆನೇ ಇಲ್ಲ. ಕೊಡ್ಬೇಕಂತ ಕಾರ್ಮಿಕ ಇಲಾಖೆ ಕಾನೂನು ಹೇಳ್ತದೆ. ಕಾನೂನು ಕಾರ್ಮಿಕ ಇಲಾಖೆಯವ್ರನ್ನು ಕೂಡ ಬರ್ದಾರೆ, ಪ್ರತಿಯೊಬ್ಬ ಮನುಷ್ಯ ವಾರಕ್ಕೊಂದು ರಜೆ ಕೊಡ್ಬೇಕು ವಸತಿ ನಿಲಯ ನೌಕರರಿಗೆ ಅಂತೇಳಿ. ಆದ್ರೆ ಇಲ್ಲಿವರೆಗೆ ನೌಕರರಿಗೆ ರಜೆನೂ ಕೊಟ್ಟಿಲ್ಲ. ಇವತ್ತು ಇದ್ದ ಸಿಬ್ಬಂದಿ ಕಡಿಮೆ ಮಾಡ್ಯಾರ. 100 ಜನಕ್ಕೆ 5 ಜನ ಹಿಂದೆ ಇತ್ತು ಅಡುಗೆಯವ್ರ ಸಿಬ್ಬಂದಿ ಇತ್ತು. ಆದ್ರೆ 100 ಜನಕ್ಕೆ 4 ಜನ ಅಂತ ಮಾಡಿ ಕೆಲಸದ ಹೊರೆ ಹೆಚ್ಚಿಗೆ ಹಾಕ್ಯಾರ. ರೊಟ್ಟಿ ಕೊಡ್ತೇವೆ, ರೊಟ್ಟಿ ಮಾಡೋ ಮಷಿನ್ ಕೊಡ್ತೇವೆ ಅಂತ ಹೇಳಿ ಆ ಮಷಿನ್ಗಳು ಇಡೀ ರಾಜ್ಯದಾಗ ಅಲ್ಲಿ ಅಲ್ಲಿ ಕೊಟ್ಟರು ಕೂಡ ಎಲ್ಲಿ ಆ ಮಷಿನ್ ನಡೆದಿಲ್ಲ. ಆ ಮಷಿನ್ ನಡೆದಿಲ್ಲ, ಅದರಲ್ಲಿ ರೊಟ್ಟಿನೂ ತಯಾರಿ ಮಾಡಿಲ್ಲ. ಆದ್ರೆ ಮಷಿನ್ ಕೂಡ ಹೆಸರ ಮ್ಯಾಗ ಇವತ್ತು ಸಿಬ್ಬಂದಿ ಕಡಿತ ಮಾಡಿ ಕೆಲಸದ ಹೊರೆ ಹೆಚ್ಚಿಗೆ ಮಾಡ್ಯಾರ. ಇವತ್ತು ಬಾಯ್ಸ್ ಹಾಸ್ಟೆಲ್ಗಳಂತೂ ಅದ್ರ ಕತಿ ಕೇಳೋದೇ ಇಲ್ಲ. 100ಕ್ಕೆ 4 ಜನ ಮಕ್ಕಳು, 100 ಜನ ಮಕ್ಕಳು, 100 ಅಂದಲ್ಲಿ ಅವರು ಆ ಗೆಸ್ಟ್ ಅವರು ಇವರು ಬಂದು 150 ಜನ ಮಕ್ಕಳಾಗ್ತಾರೆ. 150 ಮಕ್ಕಳಾಗಲಿ 200 ಮಕ್ಕಳಾಗಲಿ ಈ 4 ಜನ ಅಡಿಗೆ ಮಾಡಿ ಸಂಬಳಾಸ್ಬೇಕು ಅವ್ರಿಗೆ. ಹಿಂಗಾಗಿ ಒಂದ್ ಕಡೆ ಅಡಿಗೆದು ಕೆಲಸದ ಹೊರೆ ಹೆಚ್ಚಿಗೆ, ಒಂದ್ ಕಡೆ ವೇತನ ಕಡಿಮೆ. ಹಿಂಗಾಗಿ ಬಹಳಷ್ಟು ಕಷ್ಟದಾಗ ಒದ್ದಾಡ್ತಾ ಇದ್ದಾರೆ ನೌಕರರು. ಅದಕ್ಕೆ ನಾವು ಈ ಸಲ ಇಡೀ ರಾಜ್ಯದ ಎಲ್ಲ ನೌಕರರು ಇಡೀ ರಾಜ್ಯದ ಎಲ್ಲ ಜಿಲ್ಲೆಯ ನೌಕರರು ಈ ಒಂದು ಹೋರಾಟದಲ್ಲಿ ಭಾಗವಹಿಸಬೇಕಂತ ತೀರ್ಮಾನ ಮಾಡಿದೆವು. ಈಗಾಗಲೇ ನಿನ್ನ 28ನೇ ತಾರೀಕು ಬೆಂಗಳೂರಿನಲ್ಲಿ ರಾಜ್ಯ ಸಮಿತಿ ಸಭೆ ನಡೆಸಿದೆವು. ಆ ಸಭೆಯಲ್ಲಿ ಚರ್ಚೆ ಮಾಡಿದೆವು. ಸುಮಾರು ಒಂದು 3-4 ಸಾವಿರ ಜನ ಈ ಅಧಿವೇಶನದಲ್ಲಿ ಹೋಗಿ ನಿರಂತರ ಧರಣಿ ಮಾಡಬೇಕು. ಮಾಡಿ ನಮ್ಮ ಬೇಡಿಕೆ ಈಡೇರೋವರೆಗೂ ಕೂಡ ಧರಣಿ ಮಾಡಿ ಸರ್ಕಾರ ಗಮನಕ್ಕೆ ತರಬೇಕಂತ ತೀರ್ಮಾನ ಮಾಡಿದೆವು.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.